ನಮಸ್ತೆ ಫ್ರೆಂಡ್ಸ್, Ranjus homely food ಎಲ್ಲರಿಗೂ ಸ್ವಾಗತ. ಕೇವಲ ಕಾಲು ಕಪ್ಪು ರವೆ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಒಂದು ವೆರೈಟಿ ಆಗಿರುವಂಥ ಅದು Healthy ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಆಗುವಂಥ ರೆಸಿಪಿಯೇ. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ನೋಡಿ, ಅದಕ್ಕೋಸ್ಕರ ಮೊದಲು ನಮಗೆ ಬೇಕಾಗಿರೋದು ಬಾಳೆಹಣ್ಣು. ನಾನಿಲ್ಲಿ ನೇಂದ್ರ ಬಾಳೆಹಣ್ಣು ತಗೊಂಡಿರೋದು. ಯಾವ ಬಾಳೆಹಣ್ಣು ಬೇಕಿರೋ ತಗೋಬೇಕು, ಇದೇ ತಗೋಬಹುದು, ಇದೇ ತೆಗಿ ತಗೋಬೇಕು ಅಂತೇನಿಲ್ಲ. ಮೊದಲು ಇದರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣಕ್ಕೆ ಕಟ್ ಮಾಡಿ ತರ್ತೀನಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅದಕ್ಕೆ ನಾವು ಕಟ್ ಮಾಡಿಟ್ಟಿರುವಂತಹ ಈ ಬಾಳೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕರೆಕ್ಟ್ ಬಾಡಿ ಸಿಗಬೇಕು ನಮಗೆ. ಇದೇ ರೀತಿ ಕೈ ಆಡಿಸ್ತಾ ಇರಿ. ನೋಡಿ, ಸ್ವಲ್ಪ ಬಾಡಿದ ರೀತಿ ಅಂದರೆ ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇನ್ನು ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಾಳೆಹಣ್ಣೆಲ್ಲ ಕರೆಕ್ಟ್ ಬೆಂದು ಒಳ್ಳೆ ಸ್ಮ್ಯಾಶ್ ಆಗಿ ಸಿಗಬೇಕು. ಅಷ್ಟು ಹೊತ್ತು ಇದನ್ನು ಇದೇ ರೀತಿ ಕೈ ಆಡಿಸ್ತಾ ಇರಿ. ಆವಾಗ ತೆಂಗಿನ ತುರಿ ಬಾಳೆಹಣ್ಣು ಎರಡೂ ಕೂಡ ಮಿಕ್ಸ್ ಆಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಬರಬೇಕು, ಎರಡು ಕೂಡ ಮಿಕ್ಸ್ ಆಗಿ ಸಿಕ್ಕಿದೆ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ಬೇಕಾಗಿರೋದು, ನಾನಿಲ್ಲಿ ಸೇರಿಸ್ತಾ ಇರೋದು ಬೆಲ್ಲದ ಪಾಕ. ಅರ್ಧ ಕಪ್ ಹುಡಿ ಮಾಡಿಟ್ಟಿರುವ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪಾಕ ರೆಡಿ ಮಾಡಿಟ್ಟಿದ್ದೆ ನಾನು, ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಹಾಕ್ಬಿಟ್ಟು ಒಂದ್ಸಲ ಇನ್ನು ಈ ಮೂರು ಕೂಡ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಬೆಲ್ಲದ ಪಾಕದಲ್ಲಿ ಈ ರವೆ ಮತ್ತು ಇದು ಬಾಳೆಹಣ್ಣು ಮತ್ತು ತೆಂಗಿನ ತುರಿ ಮಿಕ್ಸ್ ಆಗಿ ಸಿಗಬೇಕು. ನೋಡಿ, ಈ ರೀತಿ ಬರಬೇಕು. ಕರೆಕ್ಟಾಗಿದೆ ಇವಾಗ. ಇನ್ನೇನು ಮಾಡಬೇಕಂದ್ರೆ ಇದನ್ನು ಸ್ವಲ್ಪ ಸೈಡ್ ಮಾಡ್ಕೊಳ್ಳಿ. ನಾನು ಬೇರೆ ಪ್ಯಾನನ್ನು ಉಪಯೋಗಿಸ್ತಿಲ್ಲ, ಒಂದೇ ಪ್ಯಾನಲ್ಲಿ ಮಾಡ್ತಾ ಇರೋದು. ಸ್ವಲ್ಪ ಇದನ್ನು ಈ ರೀತಿ ಸೈಡ್ ಮಾಡ್ಕೊಳ್ಳಿ. ಈ ರೀತಿ ಕಡಿಮೆ ಉರಿಯಲ್ಲಿ ಇಟ್ಕೊಂಡ್ರೆ ಆಯಿತು ಗ್ಯಾಸ್. ಆಮೇಲೆ ಫುಲ್ಲಾಗಿ ಸೈಡ್ ಮಾಡಿದ್ಮೇಲೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಳ್ಳಿ. ಅದಕ್ಕೆ ನಾವು ರೋಸ್ಟ್ ಮಾಡಿಟ್ಕೊಂಡಿರುವಂಥ ಕಾಲು ಕಪ್ಪು ರವೆ ತಗೊಂಡಿದ್ದೀನಿ. ಒಂದು ವೇಳೆ ಹಸಿ ಆದರೆ ನೀವು ಸ್ವಲ್ಪ ಅದನ್ನು ಬಿಸಿ ಮಾಡಿಬಿಟ್ಟು ಆಮೇಲೆ ಸೇರಿಸಿದರೆ ಸಾಕು. ಇನ್ನು ಇದರ ಜೊತೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮೊದಲು ಮೊದಲು ಈ ರೀತಿ ಸಪ್ರೇಟಾಗಿ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ ಹಾಲು ಸೇರಿಸ್ತಾ ಇದ್ದೀನಿ. ಈ ಹಾಲಲ್ಲಿ ಈ ರವೆ ಚೆನ್ನಾಗಿ ಬೆಂದು ಸಿಗಬೇಕು. ಎಲ್ಲ ಕೂಡ ಒಂದೇ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಈ ರವೆ ಚೆನ್ನಾಗಿ ಬೇಯಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಗಂಟು ಬೀಳದ ಥರ ಇದೇ ರೀತಿ ಕೈ ಆಡಿಸ್ತಾ ಇರಿ. ಇದು ಸ್ವಲ್ಪ ರವೆ ಎಲ್ಲ ಬೆಂದ ಮೇಲೆ ನಮಗೆ ನೋಡಿ ಈ ರೀತಿ ಇವಾಗ ರವೆ ಎಲ್ಲ ಸ್ವಲ್ಪ ಬೇಯ್ತಾ ಬಂದಿದೆ. ಇವಾಗ ಇನ್ನು ನಿಧಾನಕ್ಕೆ ಎರಡು ಕೂಡ ಜೊತೆಯಾಗಿ ಈ ರೀತಿ ಮಿಕ್ಸ್ ಮಾಡ್ಬೋದು. ಬಾಳೆಹಣ್ಣಿನ ಮಿಕ್ಸ್ ಜೊತೆ ರವೆ ಕೂಡ ಹಾಕ್ಬಿಟ್ಟು ಎರಡು ಕೂಡ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಕರೆಕ್ಟ್ ಮಿಕ್ಸ್ ಆಗಿಬಿಟ್ಟು ಇದು ತಳ ಬಿಟ್ಟು ಬರಬೇಕು. ಅಷ್ಟೊತ್ತು ಇದನ್ನು ಕೈ ಆಡಿಸ್ತಾ ಇರಿ. ನೋಡಿ, ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ಇನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ.
ನೋಡಿ, ಫುಲ್ಲಾಗಿ ಎಲ್ಲ ಕೂಡ ಇವಾಗ ಮಿಕ್ಸ್ ಆಗಿ ಸಿಕ್ಕಿದೆ. ನೋಡಿ, ತಳ ಬಿಟ್ಟು ಬರುವ ಸ್ಟೇಜಿಗಾಗುವಾಗ ನಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇವಾಗ ಇದು ರೆಡಿ ಆಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಬೇರೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ಳಿ, ಸ್ವಲ್ಪ ಆರ್ಲಿ ಇದು. ನೋಡಿ, ಈ ರೀತಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಕೈಗೆ ಸ್ವಲ್ಪ ನೀರು ಬೇಕಿದ್ರೆ ನೀರು ಹಾಕ್ಕೋಬೇಡಿ ಹಾಕೋಬೋದು, ಸ್ವಲ್ಪ ತುಪ್ಪ ಬೇಕಿದ್ರೆ ತುಪ್ಪ ಹಾಕಿಬಿಟ್ಟು ಇದನ್ನು ಯಾವ ಸೈಜಲ್ಲಿ ಬೇಕಿದ್ರು ಉಂಡೆ ಮಾಡ್ಬೋದು. ನೋಡಿ, ನಾನು ಈ ಸೈಜಲ್ಲಿ ಇಷ್ಟು ದೊಡ್ಡಕ್ಕೆ ಉಂಡೆ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಇದೇ ರೀತಿ ಉಂಡೆ ಮಾಡಬೇಕು. ನೋಡಿ, ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಎಲ್ಲ ಕೂಡ ಉಂಡೆ ಮಾಡಿ ರೆಡಿ ಮಾಡಿ ತರ್ತೀನಿ ನಾನು. ನೋಡಿ, ಇಲ್ಲಿ ಬಾಲ್ಸ್ ಎಲ್ಲ ರೆಡಿಯಾಗಿದೆ. ಇದನ್ನು ಹೀಗೆ ಬೇಕಿದ್ರು ತಿನ್ಬೋದು, ಆದರೆ ನಾನು ಸ್ವಲ್ಪ ಟೇಸ್ಟ್ ಜಾಸ್ತಿ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದೇ ಪ್ಯಾನ್ ಉಪಯೋಗಿಸಿರೋದು ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿಬಿಟ್ಟು ಈ ತುಪ್ಪದಲ್ಲಿ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅವಾಗೇನಾಗುತ್ತೆ ಅಂದರೆ ಹೊರಗಡೆ ಎಲ್ಲ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಒಳ್ಳೆ ಸಾಫ್ಟ್ ಆಗಿರುತ್ತೆ. ನೋಡಿ, ಈ ರೀತಿ ಹಾಕ್ಬಿಟ್ಟು ಎಲ್ಲ ಬದಿ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಇದನ್ನು ಮಿಕ್ಸ್ ಮಾಡ್ತಾ ಇರಿ. ನಾನಿಲ್ಲಿ ನಾನ್ ಸ್ಟಿಕ್ ಅಲ್ಲ ಉಪಯೋಗಿಸಿರೋದು, ನಾನ್ ಸ್ಟಿಕ್ ಆದರೆ ಕರೆಕ್ಟಾಗಿ ಸಿಗ್ಬೋದು ನಮಗೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, ಫುಲ್ಲಾಗಿ ಮಿಕ್ಸ್ ಆಗಿ ನಮ್ಮ ರೆಸಿಪಿ ಅಂತೂ ರೆಡಿಯಾಗಿದೆ. ಒಂದು ಸೂಪರ್ ಆಗಿರುವಂಥ ಒಂದು ಅದ್ಭುತ ರುಚಿ ಕೊಡುವಂಥ Healthy ಆಗಿರುವಂಥ ಒಂದು ರವೆ ಮತ್ತು ಬಾಳೆಹಣ್ಣು ಉಪಯೋಗಿಸ್ಕೊಂಡು ಮಾಡಿರುವಂಥ ಒಂದು ಉಂಡೆ ಬಾಲ್ಸ್ ನೋಡಿ ಈ ರೀತಿ ಇದೆ. ಮಕ್ಕಳಿಗಂತೂ ಯಾರಿಗೆ ಬೇಕಿದ್ರು ಇದನ್ನು ಕೊಡ್ಬೋದು, Healthy ಆಗಿದೆ, ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಿಕ್ಕೂ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡೋರಾಗಿದ್ದರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ಇನ್ನೊಂದು ಹೊಸ ವೆರೈಟಿ Healthy ರೆಸಿಪಿ ಜೊತೆನೇ ಬರ್ತೀನಿ. Okay, thank you.